ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಗ್ರಾಮ ಪಂಚಾಯಿತಿ ಸದಸ್ಯೆ ಗೌರವಧನ ಕೂಡಿಟ್ಟು ಆರು ವಿದ್ಯಾರ್ಥಿಗಳನ್ನ ದತ್ತು ಪಡೆದ ಗ್ರಾಮ ಪಂಚಾಯಿತಿ ಸದಸ್ಯೆ ಶ್ರೀಮತಿ ಶೋಭಾ, ಚಾಮರಾಜನಗರ ಮುಕ್ತ ವಿಶ್ವವಿದ್ಯಾನಿಲಯದ ನೌಕರ ಮಹೇಶ್ ದಂಪತಿಗಳು. ಯಳಂದೂರು ತಾಲೂಕಿನ ಯರಂಗಬಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡರಲ್ಲಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯೆ ಶೋಭಾ, ಚಾಮರಾಜನಗರ ಮುಕ್ತ ವಿಶ್ವವಿದ್ಯಾನಿಲಯದ ನೌಕರರಾದ ಮಹದೇಶ್ ದಂಪತಿಗಳು ಶಾಲೆಯ ಆರು ಬಡ ವಿದ್ಯಾರ್ಥಿಗಳನ್ನ ದತ್ತು ಪಡೆದು ಅವರಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಿಸುವ ಕಾರ್ಯಕ್ರಮದಲ್ಲಿ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ಜಿಲ್ಲಾಧ್ಯಕ್ಷ ಡಿ ಪರಶಿವಮೂರ್ತಿ ಮಾತನಾಡಿ, ಮಹದೇಶ್ ಅವರು ನನ್ನ ಬಾಲ್ಯದ ಗೆಳೆಯ. ಸುಮಾರು ವರ್ಷಗಳಿಂದ ಗೆಳೆಯ ಮಹದೇಶ್ ರವರು ಅಸಹಾಯಕರಿಗೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ ಹಾಗೂ ನಮ್ಮ ಗ್ರಾಮದಲ್ಲೂ ಸಹ ಬಡ ಮಕ್ಕಳಿಗೆ, ಬಡವರಿಗೆ ತಮ್ಮ ಕೈಲಾದ ಸಹಾಯವನ್ನ ಮಾಡ್ತಾ ಬಂದಿದ್ದಾರೆ. ಇಂಥ ಗೆಳೆಯನನ್ನ ಪಡೆದ ನಾವೇ ಪುಣ್ಯವಂತರು ಅಂತ ಪರಶಿವಮೂರ್ತಿಯವರು ಬಣ್ಣಿಸಿದ್ದಾರೆ. ನಂತರ ದಾನಿಗಳಾದ ಚಾಮರಾಜನಗರ ಮುಕ್ತ ವಿಶ್ವವಿದ್ಯಾನಿಲಯದ ನೌಕರರಾದ ಮಹದೇಶ್ ರವರು ಮಾತನಾಡಿ, ನಮ್ಮ ಗ್ರಾಮದ ಶಾಲೆಯ ಆರು ಬಡ ವಿದ್ಯಾರ್ಥಿಗಳನ್ನ ನಾಲ್ಕು ವರ್ಷಗಳವರೆಗೆ ದತ್ತು ಪಡೆದು ಅಂತಹ ವಿದ್ಯಾರ್ಥಿಗಳಿಗೆ ಬ್ಯಾಗ್, ನೋಟ್ಬುಕ್, ಬಟ್ಟೆ ಹಾಗೂ ಕಲಿಕಾ ಸಾಮಗ್ರಿಗಳನ್ನ ವಿತರಿಸಲಾಗಿದ್ದು, ಅಲ್ಲದೆ ಆರೋಗ್ಯ ಸಮಸ್ಯೆ ಬಂದರೂ ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅವರ ಖಾತೆಗೆ ಹಣ ಸಂದಾಯ ಮಾಡಲಾಗುವುದು, ಅವರ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಕಾಳಜಿ ವಹಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ನಂತರ ದಾನಿಗಳಿಗೆ ಶಾಲೆಯ ಪರವಾಗಿ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಾನಿಗಳಾದ ಶೋಭಾ ಮಹದೇಶ್, ಮಹದೇಶ್, ಸಿದ್ದರಾಜು, ಸಿಆರ್ಪಿ ರೇಚಣ್ಣ, ಚಿಂತಕ ಸುಂದರ್ ಕಲಿವೀರ್, ಮುಖ್ಯ ಶಿಕ್ಷಕ ದೊಡ್ಡರಾಯಮ್ಮ, ಶಿಕ್ಷಕ ರವಿಕುಮಾರ್, ಶಾಂತರಾಜು, ಮಹದೇವಸ್ವಾಮಿ, ರಾಜೇಂದ್ರ, ಆದರ್ಶಕುಮಾರ್, ನಂದೀಶ್, ರಂಗಸ್ವಾಮಿ, ಪರಸಯ್ಯ, ರಘು, ನಂಜುಂಡಸ್ವಾಮಿ, ನಾಗರಾಜು, ಪುಟ್ಟಸ್ವಾಮಿ, ಗ್ರಾಮ ಪಂಚಾಯಿತಿಯ ಸದಸ್ಯ ಮಲ್ಲು ಮುಂತಾದವರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಅಲ್ಲೇ ಆ ಮಗುವನ್ನು ನಾನು ಕರ್ಕೊಂಡು ಅವು ಆ ಮಗುನ ವಿಶೇಷವಾಗಿ ಅದು ಎಲ್ಲಿವರೆಗೂ ಓದುತ್ತೆ ಆ ಮಗು, ಅಲ್ಲಿವರೆಗೂ ಅದಕ್ಕೇನು ಬೇಕು ಎಲ್ಲನೂ ತಗೊಳಕ್ಕೆ ಅವತ್ತೇ ತೀರ್ಮಾನ ಮಾಡಿದೆ ಆ ಮಗುನ ಪರಿಸ್ಥಿತಿ ನೋಡಿ. ಹಾಗಾಗಿ ನನಗೆ ಈಗ ಒಂದು ಉತ್ತೇಜನ ಅಂದರೆ ನಮ್ಮ ಮಿಸ್ಸಸ್ಸು ಗ್ರಾಮ ಪಂಚಾಯತಿ ಮೆಂಬರು, ಅವ್ರಿಗೆ ಗೌರವಧನಾಗಿ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದನ್ನೆಲ್ಲ ಸೇರಿಸಿ ಒಂದು ಸ್ವಲ್ಪ ಒಂದು ಇಪ್ಪತ್ತ್ಮೂರು ಸಾವಿರ ಇಟ್ಟಿದ್ರು. ಈ ದುಡ್ಡು ಏನು ಮಾಡೋಣ, ಯಾವ್ದಾದ್ರು ಒಂದು ಎರಡು ಅನಾಥ ಮಕ್ಕಳು ತಗೊಂಡು ಸಾಕಣ, ನೀವು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ನಮ್ಮ ಮನೆಯವರು ಐಡಿಯಾ ಕೊಟ್ಟಿದ್ರು ಅದು. ಹಾಗಾಗಿ ನಾನು ಬಂದು ರವಿಕುಮಾರ್ ಮಾಸ್ಟರ್ ಕೇಳಿದೆ, ಸರ್ ಯಾವ್ದಾದ್ರು ಒಂದು ಎರಡು ಅನಾಥ ಮಗು ಇದ್ದರೆ ತಂದೆ ತಾಯಿ ಇಲ್ಲದೆ ಅಂತ ಮಗು ಕೊಡಿ, ಅವ್ರನ್ನ ಸಂಪೂರ್ಣವಾಗಿ ಓದಿಸ್ತೀನಿ ಅಂತ ರವಿಕುಮಾರ್ ಕೇಳಿದೆ. ಸರ್ ಆ ಥರದ ಅನಾಥ ಮಗು ಯಾವುದೂ ಇಲ್ಲ, ಬೇಕಾದ್ರೆ ಬಡ ಮಕ್ಕಳಿದೆ, ಅವ್ರಿಗೇನಾದ್ರು ಹೆಲ್ಪ್ ಮಾಡ್ತೀನಿ ಅಂದ್ರೆ ಮಾಡಿ ಸರ್, ಖಂಡಿತ ಆಗ್ಬೋದು ಸರ್ ಅಂತ ಆವತ್ತು ನಮಗೆ ಇವರು. ಮತ್ತು ಆ ಸ್ಕೂಲಲ್ಲಿ ಒಂದು ಉಪ್ಪಾರ ಸಮುದಾಯದ ಆ ಮಗು ಆ ಮಾಸ್ಟರ್ ಅನ್ನೋದ ಕೇಳಿದ್ರು ನಮ್ಮ ಸಾಹೇಬರು, ಆ ಮಗು ತುಂಬ ಬಡತನ, ಅವ್ರ ಮನೆಗೆ ಹೋಗಿದೆ. ಅವ್ರ ಮನೆಗೆ ಹೋಗಿದಾಗ ಅವ್ರ ತಾಯಿ ಸ್ವಲ್ಪ ಅಸ್ವಸ್ಥರಾಗಿದ್ದರು. ಆ ಬಟ್ಟೆ ಒಗಿತಿತ್ತು ಆ ಸಣ್ಣ ಮಗು, ಯಾಕಮ್ಮ ನೀನೇ ಬಟ್ಟೆ ಒಗತಾ ಇದ್ದೀಯ ಅಂತಂದು. ಆಗ ನಮಗೆ ಯಾರೂ ಇಲ್ಲ ಸರ್ ಅಂತಂದರು. ಅವತ್ತೇ ಆ ಮಗುನ ತಕ್ಕೊಂಡು, ನೀನು ಎಲ್ಲಿಗಂಟು ಓದಿಸ್ ಓದ್ತೀಯಮ್ಮ, ನೀನು ಎಸ್ ಎಲ್ ಸಿವರೆಗೂ ಓದಲು ನಿನ್ನ ಸಂಪೂರ್ಣ ಜವಾಬ್ದಾರಿ ನಾನು ತಗೋತೀನಿ, ನಿನ್ಗೆ ಯಾವ ಬಟ್ಟೆ ಬೇಕು, ಯಾವ ಶೂ ಬೇಕು, ಯಾವ್ದು ಬೇಕಾದ್ರೂ ನಾನು ಕೇಳಮ್ಮ ಅಂದ್ಬಿಟ್ಟು ನಾನು ಪ್ರತಿ ಸರಿ ಬರುವಾಗಲೂ ಕೂಡ ಆ ಹುಡುಗಿಗೆ ಸ್ವೀಟ್ಸ್ ಎಲ್ಲ ತಂದು ಕೊಟ್ಟು ಕೊಟ್ಟು ನೋಡ್ಬಿಟ್ಟು ನೋಡ್ಬಿಟ್ಟೇ ಬರೋದು ಆ ಆ ಮಗುನ. ಹಾಗಾಗಿ ಇದೊಂದು ನನಗೆ ಬಡವರು ಮುಂದೆ ಬರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ನನಗೆ. ಅದಕ್ಕಾಗಿ ನನ್ನ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಕೂಡ ಹೆಲ್ಪ್ ಮಾಡ್ತೀನಿ. ನಮ್ಮ ಸ್ನೇಹಿತರು ನಂದೀಶ್ ಅವರು ಒಂದ್ಸರಿ, ನೀವು ಮಾಡ್ತಿರೋದು ಕೆಲಸ ತುಂಬ ಒಳ್ಳೆಯದು, ನನ್ನನ್ನು ಸೇರಿಸ್ಕೊಳ್ಳಿ ನಿಮ್ಮದಕ್ಕೆ, ನಾನು ಕೂಡ ಏನಾದ್ರು ಹೆಲ್ಪ್ ಮಾಡ್ತೀನಿ ನಿಮ್ಮ ಜೊತೆಗೆ ಅಂತ ಹೇಳಿ ಆ ನಂದೀಶ್ ಅವರು ಕೂಡ ನನ್ನ ಕೈ ಕೈ ಜೋಡ್ಸೋಕ್ಕೆ ಮುಂದೆ ಬಂದರು. ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಇನ್ಯಾರು ಮಕ್ಕಳು ಬಡ ಮಕ್ಕಳು ಸಿಕ್ಕಂಥ ಸಂದರ್ಭದಲ್ಲಿ ನಂದೀಶ್ ಅವರ ಸಹಾಯವನ್ನು ಕೂಡ ಪಡ್ಕೊಂಡು ಇನ್ನು ಬೇರೆ ಮಕ್ಕಳನ್ನು ಕೂಡ ನಾನು ಓದಿಸಲಿಕ್ಕೆ ಅವ್ರಿಗೆ ಯಾವ ರೀತಿ ಬುಕ್ಸ್ ಬೇಕು, ಅವ್ರಿಗೆ ಹಾಸ್ಪಿಟ್ಲು ಕೂಡ ನಾನು ಈ ಆ ಆರು ಮಕ್ಕಳಿಗೂ ಕೂಡ ಅವ್ರ ಹಾಸ್ಪಿಟಲ್ ಖರ್ಚಿಗೂ ಕೂಡ ಅವ್ರ ಅಕೌಂಟ್ಗೆ ದುಡ್ಡು ಹಾಕ್ತಾ ಇದ್ದೀನಿ. ಅದು ಅವ್ರ ತಂದೆ ತಾಯಿಗಳಿಗೆ ತೊಂದರೆ ಆಗಬಾರ್ದು, ಅವ್ರ ಬುಕ್ಸು ಪೆನ್ನು ಪುಸ್ತಕ ಯಾವುದೇ ಕೂಡ ತಂದೆ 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 ತಾಯಿಗಳು ತೊಂದರೆ ಆಗಬಾರ್ದು. ಮತ್ತು ಅವ್ರ ಆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಬಂದಾಗಲೂ ಕೂಡ ಅದು ಕೂಡ ಆ ಅಕೌಂಟಲ್ಲಿ.
ಮಕ್ಕಳ ಬಂತ ಎಲ್ಲರಿಗೂ? ಯಾರು ಬರ್ಬೇಕಾಯ್ತು ಅವ್ರಿಗೆಲ್ಲ ಬಂದಿದ್ಯಾ? ಖುಷಿ ಆಯ್ತಾ?
ಆ ಆಮೇಲೆ ಇಲ್ಲಿ ವಿಚಾರ ಏನಪ್ಪಾ ಅಂತ ಯಾರು ಹೇಳಲಿಲ್ಲ.
ಯಾಕೆ ಸ ಖುಷಿ ಆಯ್ತಂದ್ರ ಮಾತಿಲ್ಲ.
ಖುಷಿ ಆಯ್ತಾ?
ಅಲ್ಲ, ದೇವರು ನಮ್ಗ್ ಕೊಟ್ರಲ್ಲ ಅಂತ.
ಹಾ ಹಾ ಇಲ್ಲಿ
ಈಗ ಈಗ ಅದಕ್ಕೊಂದು ಮಾತು ಅವ್ರು ಮಾತಾಡ್ಮೇಲೆ ಹೇಳ್ತೀನಿ ಹೇಳ್ತೀನಿ.
ಹಾ ಹೇಳ್ತಾರೆ ಹೇಳ್ತಾರೆ ಆಮೇಲೆ. ಆ ಮಾದೇಶ್ ಅವರು ಮತ್ತೆ ಅವರ ಧರ್ಮಪತ್ನಿ ಶೋಭರವರು ದತ್ತುವಾಗಿ ತಗೊಂಡಿದ್ದಾರೆ. ಮೂರಿಂದ ನಾಲ್ಕು ವರ್ಷ ಅವರು ಏನೆಲ್ಲ ಓದ್ತಾರೆ, ಎಲ್ಲಾ ಖರ್ಚು ವೆಚ್ಚಗಳನ್ನ ಅವರು ಭರಿಸ್ತಕ್ಕಂಥದ್ದು ಮಾಡ್ತಾರೆ, ಹೌದಲ್ಲ? ಹ್ಮ್ ಹಾಗಾಗಿ ಯಾರು ಯಾರು ತುಂಬಾ ಆರ್ಥಿಕವಾಗಿ ಹಿಂದೆ ಇದ್ದಾರೆ ಅಂತ ಮಕ್ಕಳಿಗೆ ಸ್ವಲ್ಪ ಅನುಕೂಲ ಮಾಡ್ಬೇಕು ಅಂತ ಭಾವನೆಯಿಂದ ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಸರಿನಾ? ಬೇರೆಯವ್ರು ಯಾರು ಕೂಡ ಅನ್ಯತಾ ಭಾವಿಸ್ಕೊಳ್ಬಾರ್ದು. ಅರ್ಥ ಆಯ್ತಾ? ಅರ್ಥ ಆಯ್ತಾ? Very good. ಇಷ್ಟು ವಿಚಾರಗಳನ್ನ ಹೇಳ್ತಾ ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ರವಿಕುಮಾರ್ ಮಾಸ್ಟರ್ ಆಯೋಜನೆ ಮಾಡಿದ್ದಾರೆ. ಆ ಹೆಡ್ ಮಾಸ್ಟರ್ ಕೂಡ ಆ ಇಲ್ಲಿ ಕಾರ್ಯಕ್ರಮವನ್ನ ಅವರು ಎಲ್ಲವೂ ಕೂಡ ಪ್ರೊಡ್ಯೂಸ್ ಮಾಡಿರ್ಬೋದು, ಬಟ್ ಎಲ್ಲ ಆಯೋಜನೆ ನೀವು ಮಾಡಿದಿರಿ. ಇಷ್ಟು ವಿಚಾರಗಳನ್ನ ಹೇಳ್ತಾ ಮತ್ತೆ ನಮ್ಮ ಸ್ನೇಹಿತರು ಮಾತನಾಡ್ತಾರೆ. ಮತ್ತೆ ನಂದೀಶ್ ಅವರು ಕೂಡ ಇದ್ದಾರೆ, ಸಿದ್ದರಾಜ್ ಅವರು ಇದ್ದಾರೆ, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಮತ್ತೆ ಗ್ರಾಮ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.